ದೊಡ್ಡ ಮನೆ ಆಗ್ತಾ ಉಂಟು, ನಾವು ಇಲ್ಲಿ ಊಟ ಮಾಡ್ತಾ ಇದ್ದೀವಿ ಈಗ. ಇದು ಗಿಡ ಎಲ್ಲ ಯಾವುದೇ ಲೆಕ್ಕಕ್ಕೆ ಅಲ್ಲ ನಮಗೆ, ಎಂತ ಮಾಡೋದು ಗೊತ್ತಾಗಲ್ಲ ಈಗ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬ್ರೇಕ್ಫಾಸ್ಟ್ ನಮಗೆ ಇದು ಎಂತ ಎಂತಂದರೆ
ಕಾರ್ನ್ ಮತ್ತೆ
ಕಾರ್ನ್, ಬೀನ್ಸ್ ಮತ್ತು ಇದು ಹೆಸರು ಕಾಳು ಮೊಳಕೆ ಬಂದಿದ್ದು, ಕ್ಯಾರೆಟ್ ಅದು ಡೈಲಿ ಉಂಟು ಇವಾಗ. ಅದಕ್ಕೆ ಸ್ವಲ್ಪ ಪೆಪ್ಪರ್ ಹಾಗೂ ಸ್ವಲ್ಪ ಸಾಲ್ಟ್ ಮತ್ತು ಬಟರ್ ಹಾಕಿ ಸ್ವಲ್ಪ ಸುನೀತಾ ಮಾಡಿ ಕೊಡ್ತಾರೆ ಅದು. ಮತ್ತು ಉಪ್ಕರಿ ಯಾವುದ್ರದ್ದು ಹೆಸರದ್ದು. ಇದು ಬೆಳಗಿನ ಬ್ರೇಕ್ಫಾಸ್ಟು. ಇದು ಚೇಂಜ್ ಆಗ್ತಾ ಇರುತ್ತೆ, ಇದು ಚೇಂಜ್ ಆಗಲ್ಲ. ಕೆಲವೊಮ್ಮೆ ಖಾಲಿ ಇದು ಮಾತ್ರ. ಓಕೆ, ಇವತ್ತು ಮನೆ ಹತ್ರ ಕೂಡ ಹೋಗ್ಲಿಕ್ಕುಂಟು. ಇಡೀ ದಿನ ಇವತ್ತು ನಾವು ಫುಲ್ ಬ್ಯುಸಿ ಇದ್ದೀವಿ. ಇವಾಗ ಡೈಲಿ ಹೋಗ್ತಾ ಇರ್ತೀವಿ. ಅಂದರೆ ಇವತ್ತು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ಬರುವುದು, ಹಾಗೆ ಹೋಗಬೇಕು ಮನೆ ಹತ್ರ. ಹಾಗೆ ಏನೆಲ್ಲ ಪ್ರೋಗ್ರೆಸ್ ಆಗಿದೆ ಮನೆಯಲ್ಲಿ ಅದನ್ನೆಲ್ಲವನ್ನು ತೋರಿಸ್ತೀನಿ. ಇನ್ನಾಯಿತು ಸ್ವಲ್ಪ ದಿನನೇ ಇರೋದು. ತುಂಬ ಪುಕು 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 ಆಗ್ತಾ ಉಂಟು. ದಿನ ಹತ್ರ ಬರುವಾಗ ಬರುವಾಗ ಯಾಕೆ ಬರ್ತಾ ಉಂಟಂತ ಆಗ್ತಾ ಉಂಟು. ನಿಜ ಹೇಳ್ತಾ ಇದ್ದೇನೆ ಇದು ನಾನು, ಅಷ್ಟು ಪ್ರೆಷರ್ ಉಂಟು. ಯಾರಿಗಾದರೂ ಆಸೆ ಇರುತ್ತೆ ಬೇಗ ಬರಲಿ ದಿನ ಅಂತೇಳಿ, ಆದರೆ ನಮಗೆ ಹೆದರಿಕೆ ಆಗ್ತಾ ಉಂಟು. ಅದು ಎಲ್ಲರಿಗೂ ಅದೇ ರೀತಿ ಫೀಲಿಂಗ್ ಆಗುತ್ತಾ ಗೊತ್ತಿಲ್ಲ. ಫಂಕ್ಷನ್ ಹೇಗೆ ಆಗ್ಬೋದು, ಏನು ಮನೆಯೆಲ್ಲ ಆಗ್ಬೋದಾ, ಕಂಪ್ಲೀಟ್ ಆಗ್ಬೋದಾ, ಅಥವಾ ಏನು ಹೇಗೆ ಎಲ್ಲ ಕಿರಿ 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 ಆಗ್ತಾ ಉಂಟು. ಅದ್ರ ಮೇಲೆ ಸ್ವಲ್ಪ ಫೈನಾನ್ಷಿಯಲ್ ಕೂಡ ಲಾಸ್ಟ್ ಲಾಸ್ಟ್ ಆಗುವಾಗ ಗೊತ್ತಿರುತ್ತೆ, ಸ್ವಲ್ಪ ಟೈಟ್ ಇರುತ್ತೆ. ಅದೆಲ್ಲ ಪ್ರೆಷರ್ ಜಾಸ್ತಿ ಆಗಿದೆ ಈಗ. ಓಕೆ, ಈಗ ಫಸ್ಟಿಗೆ ಬ್ರೇಕ್ಫಾಸ್ಟ್ ಮಾಡ್ತೀನಿ, ಆಮೇಲೆ ಹೊರಡುವಾಗ ಸಿಗ್ತೀನಿ. ಓಕೆ, ಇವಾಗ ನಾನು ಬೇಗ ಬೇಗನೆ ಹೊರಡ್ತೀನಿ. ಆಲ್ರೆಡಿ ಲೇಟ್ ಆಯಿತು. ವಿಡಿಯೋ ಎಲ್ಲ ಅಪ್ಲೋಡ್ ಮಾಡುವಾಗ ಇಷ್ಟು ಹೊತ್ತಾಯ್ತು ನನಗೆ ಇವತ್ತು. ಓಕೆ, ಮನೆ ಹತ್ರ ಈಗ ಡೈಲಿ ಹೋಗೋದೇ ಆಗುತ್ತೆ. ಹಾಗೂ ತುಂಬ ಬಿಸಿಲು ಕೂಡ ಸಂತೆ. ಆ ಬಿಸಿಲಿಗೆ ಬೆವರಿಗೆ ಏನೇ ಹಾಕಿದರೂ ಎಲ್ಲನೂ ಹೊರಟೋಗುತ್ತೆ. ಆದರೆ ನನ್ನ ಲಿಪ್ಸ್ಟಿಕ್ ಮಾತ್ರ ಅಲ್ಲಾಡೋದಿಲ್ಲ. ಅದು ಯಾಕೆ ಅಂತ ಹೇಳ್ತೀನಿ. ನಾನು ಲಿಪ್ಸ್ಟಿಕ್ ಯಾವುದಾದ್ರೂ ಯೂಸ್ ಮಾಡುವಾಗ ನೀವು ಯಾವಾಗಲೂ ಕೇಳ್ತೀರಾ ಯಾವ ಶೇಡ್, ಯಾವ ಲಿಪ್ಸ್ಟಿಕ್ ಏನು ಅದು ಇದು ಅಂತೇಳಿ. ಡೈಲಿ ವ್ಲಾಗ್ ಮಾಡುವಾಗ ನನಗೆ ಅದರ ಬಗ್ಗೆ ಡೀಟೇಲ್ ಕೆಲವೊಮ್ಮೆ ಕೊಡಲಿಕ್ಕೆ ಆಗಲ್ಲ, ಕೆಲವೊಮ್ಮೆ ಹಾಕುವಾಗ ಕೊಡ್ತೀನಿ. ಆದರೆ ಕೆಲವೊಮ್ಮೆ ಹೀಗೆ ಫ್ರೀ ಇದ್ದರೆ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಇವಾಗ ನಾನು ಲಿಪ್ಸ್ಟಿಕ್ ಹಾಕ್ತಾ ಇದ್ದೀನಿ. ಹಾಗೆಯೇ ನನ್ನ ಹೊಸ ಕಲೆಕ್ಷನ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನಾನು ನನ್ನ ಫೇವ್ರೆಟ್ ಮಾಮಾ ಅರ್ತ್ ಲಿಪ್ಸ್ಟಿಕ್ಕೇ ಯೂಸ್ ಮಾಡೋದು. ಇದಕ್ಕಿಂತ ಮೊದಲು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಇದ್ರ ಬಗ್ಗೆ. ಅದು ಸ್ವಲ್ಪ ಬೇರೆ ಇತ್ತು, ಇದು ಸ್ವಲ್ಪ ಬೇರೆ. ಇದು ಹೊಸ ಕಲೆಕ್ಷನ್ ಬಂದಿದೆ, ಹಾಗಾಗಿ ಇದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಾಮಾ ಅರ್ತ್ ಲಿಪ್ಸ್ಟಿಕ್ ನನಗೆ ತುಂಬ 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 ಇಷ್ಟ. ಒಂದು, ಇದು ತುಂಬ ಲಾಂಗ್ ಲಾಸ್ಟಿಂಗ್, 12 ಅವರ್ಸ್ ತನಕ ಬರುತ್ತೆ. ನೆಕ್ಸ್ಟ್ ಇನ್ನೊಂದೇನು ಗೊತ್ತುಂಟ, ತುಂಬ ಲೈಟ್ ವೆಯ್ಟ್, ನೀವು ಹಾಕಿದ್ದೀರಾ ಇಲ್ವಾ ಅಂತಲೇ ಗೊತ್ತಾಗಲ್ಲ. ಹಾಗೂ ಮಾಯಿಶ್ಚರ್ ಆಗಿ ಕೂಡ ಇರುತ್ತೆ, ತುಂಬ ಡ್ರೈ ಡ್ರೈ ಕೂಡ ಆಗೋಲ್ಲ. ಹಾಗೂ ಟ್ರಾನ್ಸ್ಪರೆಂಟ್ ಕೂಡ, ಬೇಗನೆ ಎಲ್ಲದಕ್ಕೂ ತಾಗೋದು, ಅದು ಆಗೋದು, ಇದಾಗೋದು ಆಗಲ್ಲ. ಹಾಗಾಗಿ ನನಗೆ ಇಂಥ ಲಿಪ್ಸ್ಟಿಕ್ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ನಾನು ಹಾಕುವಾಗ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಹೆಚ್ಚಾಗಿ ಬಟ್ಟೆ ಯಾವ ಕಲರ್ ಹಾಕ್ತೀವಿ ಅದೇ ಕಲರ್ ನಾವು ಲಿಪ್ಸ್ಟಿಕ್ ಹಾಕೋದು. ಆವಾಗ ಅಂದರೆ ಬಟ್ಟೆಗೆ ಒಂಬುವಂಥ, ಅಂದರೆ ಎಂತ ಹೇಳ್ತಾರೆ, ಒಪ್ಪುವಂಥ ಲಿಪ್ಸ್ಟಿಕ್ ನಾವು ಹಾಕಬೇಕು. ಆವಾಗ ಮಾತ್ರ ಅದು ನಮ್ಮ ಮುಖಕ್ಕೆ ಕೂಡ ಸೂಟ್ ಆಗುತ್ತೆ. ಯಾವುದೋ ಬಟ್ಟೆ ಕಲರ್ ಹಾಕಿದ್ವಿ, ಯಾವುದೋ ಲಿಪ್ಸ್ಟಿಕ್ ಹಾಕಿದ್ವಿ, ಚೂರು ಕೂಡ ಚೆಂದ ಕಾಣಲ್ಲ. ನೀವು ಎಷ್ಟೇ ಕಾಸ್ಟ್ಲಿ ಲಿಪ್ಸ್ಟಿಕ್ ಹಾಕಿ, ಏನೇ ಹಾಕಿ. ಆದರೆ ಅದೇ ನೀವು ಬಟ್ಟೆಗೆ ಒಪ್ಪುವಂಥ ನೀವು ಲಿಪ್ಸ್ಟಿಕ್ ಹಾಕಿದರೆ ಮಾತ್ರ, ಮ್ಯಾಚ್ ಆಗುವಂಥ ಲಿಪ್ಸ್ಟಿಕ್ ಹಾಕಿದರೆ ಮಾತ್ರ ನೀವು ಚೆಂದ ಕಾಣ್ತೀರಿ. ಓಕೆ, ಇವಾಗ ನಾನು ನನ್ನ ಹತ್ರ ಕೆಲವು ಲಿಪ್ಸ್ಟಿಕ್ ಉಂಟು, ಅದನ್ನು ಒಂದೊಂದಾಗಿ ಹಾಕಿ ತೋರಿಸ್ತೀನಿ ಯಾವ ರೀತಿ ಇದು ಇದೆ ಅಂತ ಹೇಳಿ ಕಲರ್. ಹಾಗೂ ನಿಮಗೆ ಇದರಲ್ಲಿ ಯಾವ ನಿಮ್ಮ ಹತ್ರ ಕಲರ್ ಇಲ್ಲ, ಅದನ್ನು ನೀವು ಅವಾಗ ಈಸಿಯಾಗಿ ತರಿಸ್ಬೋದು ಅಷ್ಟೇ. ಆದರೆ ನಾನಿವತ್ತು ಹಾಕೋದು ಈ ಕಲರ್, ನನ್ನ ಪಿಂಕ್ ಡ್ರೆಸ್ ಆದ್ದರಿಂದ ಪಿಂಕ್ ಕಲರ್. ಆದರೆ ನಿಮ್ಮ ಜೊತೆ ನಾನಿದು ಎಲ್ಲ ಶೇಡನ್ನು ಇವಾಗ ಶೇರ್ ಮಾಡ್ತೀನಿ.
ಮಾಮಾಅರ್ತ್ ಲಿಪ್ಸ್ಟಿಕ್ಕಲ್ಲಿ ನಿಮಗೆ ಹೆಚ್ಚಾಗಿ ಎಲ್ಲ ಶೇಡ್ ಕೂಡ ಅವೈಲೇಬಲ್ ಇರುತ್ತೆ. ಆದರೆ ಇವತ್ತು ನಾನು ತೋರಿಸುವ ಕೆಲವು ಶೇಡ್ ಉಂಟು ನೋಡಿ, ತುಂಬ ಜಾಸ್ತಿ ಸೇಲ್ ಆಗುವಂಥದ್ದು. ಓಕೆ, ಇದು ನಾನಿವಾಗ ಹಾಕ್ತಾ ಇರೋದು ಹನಿ ಬ್ಲಷ್ ಲಿಪ್ಸ್ಟಿಕ್, ನೋಡ್ಬೋದು ನೀವು. ನೆಕ್ಸ್ಟ್ ನಾನು ಹಾಕ್ತಾ ಇರೋದು ಬೆರಿ ನ್ಯೂಡ್ ಅಂತ ಹೇಳಿ. ಹಾಗೂ ಇನ್ನೊಂದೀಗ ರೂಬಿ ರೆಡ್, ತುಂಬ ಚೆನ್ನಾಗಿದೆ ಇದು. ಹಾಗೂ ಉಡಿ ರೋಸ್. ಈ ರೀತಿ ಕೆಲವು ಲಿಪ್ಸ್ಟಿಕ್ ನಾನು ನಿಮ್ಮ ಜೊತೆ ತೋರಿಸಿದ್ದೀನಿ.
ಇದು ನನ್ನ ಫೇವ್ರೆಟ್ ಶೇಡ್, ನಾನು ಹೆಚ್ಚಾಗಿ ಇದನ್ನು ಯೂಸ್ ಮಾಡ್ತಾ ಇರ್ತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಇದು. ತುಂಬ ಚೆನ್ನಾಗಿದೆ ಹಾಗೂ ಲೈಟ್ ವೆಯ್ಟ್ ಕೂಡ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಚೆನ್ನಾಗಿದೆ ಇದು ನೋಡಿ, ಕಲರ್ ರೆಡ್. ವಾವ್, ಇದರ ಪಿಗ್ಮೆಂಟೇಷನ್ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಇದು ಫುಲ್ ಎಲ್ಲ ಕಡೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡ್ಬೋದು ನೀವು. ನೆಕ್ಸ್ಟ್ ಇನ್ನೊಂದು ಒಂದೇ ಸ್ಟ್ರೋಕಲ್ಲಿ ಇದು ಎಷ್ಟು ಚೆನ್ನಾಗಿ ಬರುತ್ತೆ ನೋಡ್ಬೋದು ನೀವು. ಇದರಲ್ಲಿ ಜೊಜೊಬೊ ಆಯಿಲ್ ಹಾಗೂ ವಿಟಮಿನ್ ಇ ಇದೆ, ಹಾಗಾಗಿ ಇದು ತುಂಬ ಡ್ರೈ ಆಗಲಿಕ್ಕೆ ಬಿಡುವುದಿಲ್ಲ. ನಿಮ್ಮ ಲಿಪ್ಸನ್ನು ತುಂಬ ಚೆನ್ನಾಗಿಡುತ್ತೆ ಇದು. ನ್ಯಾಚುರಲ್ ಲುಕ್ ಕಾಣ್ತಾ ಉಂಟು ನೋಡ್ಬೋದು ನೀವು. ಇವಾಗ ನೆಕ್ಸ್ಟ್ ಇದು ಹನಿ ಬ್ಲಷ್. ವಾವ್ ನೋಡಿ. ಓಕೆ, ನನ್ನ ಡ್ರೆಸ್ಸಿಗೆ ಇವತ್ತು ಮ್ಯಾಚ್ ಆಗುವಾಗೆ ನಾನು ಮಲ್ಬರಿ ಪಿಂಕ್ ಹಾಕ್ತಾ ಇದ್ದೀನಿ.
ವಾವ್, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ, ಪರ್ಫೆಕ್ಟ್. ಓಕೆ ಓಕೆ, ಲೇಟ್ ಆಯಿತು, ಇವಾಗ ಬೇಗನೆ ಹೋಗಬೇಕು. ಇವೆಲ್ಲ ಶೇಡ್ ನಾನು ತೋರಿಸಿದ್ದು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅಲ್ಲಿಂದ ನೀವು ನೋಡ್ಕೊಂಡು ತರ್ಬೋದು. ಓಕೆ, ಈಗ ನಾನು ಇಡೀ ದಿನ ಈ ಲಿಪ್ಸ್ಟಿಕ್ ಹಾಕಿ ಇರ್ತೀನಿ. ಚಾಲೆಂಜ್ ಮಾಡೋಣ, ನೋಡೋಣ. ನಾನು ನೈಟ್ ಬಂದು, ನೈಟಾ ಸಂಜೆನ ಈವ್ನಿಂಗ ಗೊತ್ತಿಲ್ಲ, ಈವ್ನಿಂಗ್ ಸಂಜೆ ಒಂದೇ, ನಾನು ಮತ್ತೊಮ್ಮೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಆಗಿರುತ್ತೆ ನೋಡೋಣ, ಆಯಿತಾ? ಓಕೆ, ಇವಾಗ ಸ್ವಲ್ಪ ತಲೆ ಬಾಚಿ ಹೋಗೋಣ. ಬಾಯ್ ಬಾಯ್. ಓಕೆ, ಇವಾಗ ನಾನು ಹೊರಟೆ. ಇನ್ನು ಸೀದಾ ಇಲ್ಲಿಂದ ಮನೆಗೆ ಹೋಗೋದು. ಮನೆಗೆ ಹೋಗಿ ಫುಲ್ಲು ಅಲ್ಲಿ ಎಲ್ಲ ಏನು ಕೆಲಸ ಆಗ್ತಾ ಉಂಟು ಅದನ್ನೆಲ್ಲ ನೋಡಬೇಕು, ನೋಡಿ ಮತ್ತೆ ಬರೋದು. ಓಕೆ, ಇವಾಗ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಹೊರಟ್ವಿ. ಇಡೀ ದಿನ ಏನು ಅಲ್ಲೇ ಹೀಗೆ 3-4 ದಿನದ ಸೇಮ್ ಇದೇ ಆಗ್ತಾ ಉಂಟು ನಮಗೆ. ಇಡೀ ದಿನ ಅಲ್ಲೇ ಆಗ್ತಾ ಉಂಟು. ಇದು ಲಾಸ್ಟ್ ಇನ್ನು ಆಯಿತು, ಒಂದು ತಿಂಗಳು ಇರೋದು. ಹಾಗೆ ಇನ್ನು ಹೋಗಲೇಬೇಕಾಗತ್ತೆ ನಾವು. ಎಲ್ಲರ ಮನೆಯಲ್ಲಿ ಇದ್ದಿದ್ದೇ ಇಂಥದ್ದು. ಲಾಸ್ಟ್ ಲಾಸ್ಟ್ ಆಗುವಾಗ ನಾವು ಹೋದರೆ ಮಾತ್ರ ಅಲ್ಲಿ ಕೆಲವು ನಮಗೆ ಬೇಕಾಗಿದ್ದು ಕೆಲಸ ಎಲ್ಲ ಗೊತ್ತಾಗುತ್ತೆ, ಆಗುತ್ತೆ. ಹಾಗಾಗಿ ಡೈಲಿ ವಿಸಿಟ್ ಕೊಡ್ತಾ ಇದ್ದೀವಿ ನಾವು. ಬೆಳಿಗ್ಗೆ ಹೋಗೋದು, ಸಂಜೆ ಆಗುವಾಗ ಬರೋದು, ಈ ರೀತಿ ಮಾಡ್ತಾ ಇದ್ದೀವಿ. ಹಾಗೂ ಇವತ್ತು ಟಿಫಿನ್ ಕೂಡ ಕೊಟ್ಟು ಕಳಿಸಿದ್ದಾರೆ ಅಮ್ಮ ಎಲ್ಲ. ಯಾಕಂದರೆ 2-3 ದಿನ ಸರಿಯಾಗಿ ಊಟ ಮಾಡಲ್ಲ ಅಂತ ಹೇಳಿ ಟಿಫಿನ್ ಕಳಿಸಿದ್ದಾರೆ. ಓಕೆ, ಈಗ ಸೀದಾ ಇಲ್ಲಿಂದ ಮುಡಿಪು ಹೋಗೋಣ. ಅಲ್ಲಿ ಇವತ್ತು ಪದ್ಮ ಅವರು ಕೂಡ ಬರ್ತಾರೆ, ಮತ್ತು ಕೆಲವು ಡಿಸ್ಕಷನ್ ಎಲ್ಲ ಉಂಟು, ಅದೆಲ್ಲ ಆಗಿ ಏನೆಲ್ಲ ಕೆಲಸ ಆಗ್ತಾ ಉಂಟು ನೋಡಿಕೊಂಡು ಬರೋಣ. ಓಕೆ, ಮನೆ ಹತ್ರ ಬಂದ್ವಿ. ಇವಾಗ ಇಲ್ಲಿ ಒಂದೊಂದೇ ಆಗ್ತಾ ಉಂಟು, ಇನ್ನೂ ಕೂಡ ಕೆಲಸ ಉಂಟು, ನೀವು ನೋಡ್ಬೋದು. ಆದರೆ ಖಂಡಿತ ಆಗುತ್ತೆ, ಎಲ್ಲರಿಗೂ ಟೆನ್ಷನ್ ಉಂಟು. ನಾವೊಂದು ಹೋಪ್ ಇಟ್ಟಿದ್ದೀವಿ ಖಂಡಿತ ಆಗುತ್ತೆ ಅಂತ ಹೇಳಿ. ಇವಾಗ ಹೊರಗಡೆ ಕಾಂಪೌಂಡ್ ಹಾಗೂ ಯಾರ್ಡ್ ಕೆಲಸ ಸ್ವಲ್ಪ ಜೋರಾಗಿ ನಡೀತಾ ಉಂಟು. ಈಗ ಊಟದ ಸಮಯ ನಮ್ಮದು ನೋಡಿ ಅವಸ್ಥೆ. ಅಷ್ಟು ದೊಡ್ಡ ಮನೆ ಆಗ್ತಾ ಉಂಟು, ನಾವು ಇಲ್ಲಿ ಊಟ ಮಾಡ್ತಾ ಇದ್ದೀವಿ ಈಗ. ಅಂದರೆ ಪದ್ಮ ಅವ್ರು ಬರಲಿಕ್ಕೆ ಸ್ವಲ್ಪ ಟೈಮ್ ಉಂಟು. ಹಾಗೆ ನಮ್ಮದು ಏನಿಲ್ಲ ಇವತ್ತು ವೆಜ್, ಹಾಗೆ ವೆಜ್ ಊಟ ಮಾಡೋಣ ಅಂತ.
ಎಂತ ಪದಾರ್ಥ?
ಅದು ಇದು ಸೂರ್ಣಗೆಡ್ಡೆ ಮತ್ತು ಇದು ನಮಗೆ ಪಿಕ್ಕಲ್.
ಸ್ವಲ್ಪ ಸಾಕು ನಮಗೆ.
ಮಾಡಿ ಊಟ.
ಸಾಕು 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 ಸಾಕಷ್ಟು. ಹಾಂ, ಅದರಲ್ಲಿ ಹಾಕು ಸ್ವಲ್ಪ ಪದಾರ್ಥ. ಸಾಕು.
ಅಯ್ಯೋ.
ಹ್ಞೂ, ಪರವಾಗಿಲ್ಲ ಬಿಡು, ಊಟ ಮಾಡು.
ಖುಷಿ ಇತ್ತು, ಇನ್ನುಂಟು, ಬಿಸಿ ಬಿಸಿ ಉಂಟು.
ಉಪ್ಪಿನಕಾಯಿ ಬೇಡವಾ?
ಬೇಕು.
ಹ್ಞೂ, ತಗೋ.
ಇದು ಮೇಲೆ ಇದ್ದದಾ?
8 ಫೀಟ್ 6 ಇಂಚಸ್ ಬರುತ್ತೆ ನಿಮಗೆ. ಸೇಮ್ ಇದೇ ಥರ ಬರುತ್ತೆ ನಿಮಗೆ. ಗ್ಲಾಸ್ ಅಕ್ರಿಲಿಕ್ ಇದು. ಓಕೆ, ಅದು ಮಾಮೂಲಿ ಸೇಮ್ ಮಿರರ್ ಫಿನಿಶಿಂಗ್ ಬರುತ್ತೆ. ಇದು ಬಂದು ಇದು ಅಕ್ರಿಲಿಕ್ ಡಾರ್ಕ್ ಡಾರ್ಕ್ ಎರಡು ಗ್ರೀನ್ ಪ್ಯಾನಲ್ ನಂಗೆ ಅದಕ್ಕೆ ಸೇಮ್ ಕಲರ್ ಸಿಕ್ಕಿದ್ರೆ ನಂಗೆ ತುಂಬ ಒಳ್ಳೆಯದು.
ಓಕೆ, ಇವಾಗ ಗಾರ್ಡನಿಂಗ್ ಅವರು ಬಂದಿದ್ದಾರೆ ಹೊರಗಡೆ, ಅದರ ಬಗ್ಗೆನೇ ಡಿಸ್ಕಷನ್ ನಡೀತಾ ಉಂಟು, ಯಾವ ರೀತಿ ಬೇಕು ಡಿಸೈನ್ ಅಂತ ಹೇಳಿ.
ಓಕೆ, ಇವಾಗ ಗಂಟೆ ಆಯಿತು 5 ಗಂಟೆಗೆ ಹೊರಟ್ವಿ ನಾವು. ಪದ್ಮ ಅವರು ಕೂಡ ಬಂದರು, ಎಲ್ಲ ಆಯಿತು ಕೆಲಸ ಇವತ್ತಿಗೆ. ಇನ್ನು ನಾಳೆ ಕೂಡ ಹೋಗಬೇಕು, ನಾಳೆ ಕೂಡ ಸುಮಾರು ಕೆಲಸ ಇದೆ. ಇನ್ನು ಆಯ್ತಲ್ಲ, ಟೈಮ್ ಕೂಡ ಇಲ್ಲ. ಹಾಗೆ ಗಾರ್ಡನಿಂಗ್ ಅವರು ಕೂಡ ಬಂದಿದ್ದರು ಇವತ್ತು. ಅವರಿಗೆಲ್ಲ ಯಾವ ರೀತಿ ಬರಬೇಕು ಏನು ಅದೆಲ್ಲ ಹೇಳಲಿಕ್ಕಿತ್ತು, ಹೇಳಿ ಅವ್ರದ್ದು ಕೂಡ ಡಿಸೈನ್ ಅವ್ರು ಕೊಡಬೇಕಲ್ವ. ಹಾಗೆ ಆಲ್ಮೋಸ್ಟ್ ಆಗ್ತಾ ಬರ್ತಾ ಉಂಟು ಕೆಲಸ, ಬೇಗನೆ ಆಗಬೇಕು, ಇನ್ನೂ ಕೂಡ ಕೆಲಸ ಉಂಟು ಬಾಕಿ ತುಂಬ. ಹಾಗೆ ಬೇಗ ಬೇಗ ಆಗಬೇಕು, ವೆಯ್ಟ್ ಮಾಡ್ತಾ ಇದ್ವಿ. ಓಕೆ, ಇದು ಲಿಪ್ಸ್ಟಿಕ್ ಹಾಕಿದ್ದು ನೋಡ್ಬೋದು, ಇಡೀ ದಿನ ನಾನಿದ್ದೆ, ಆದರೂ ಚೂರು ಕೂಡ ಏನು ಕೂಡ ಆಗಲಿಲ್ಲ, ಚೂರು ಕೂಡ ತಾಗುದಿಲ್ಲ, ಏನು ಕೂಡ ಆಗೋದಿಲ್ಲ, ಸ್ಪ್ರೆಡ್ ಆಗೋದಿಲ್ಲ, ಏನಾಗೋದಿಲ್ಲ ಅದು. ಹಾಗೆ ಇಂಥದ್ದೆಲ್ಲ ಲೈಟ್ ವೆಯ್ಟ್ ಇರುತ್ತೆ, ನಿಮಗೆ ಹಾಕಿದ್ದು ಗೊತ್ತಾಗಲ್ಲ, ಹಾಗೂ 12 ಅವರ್ಸ್ ತನಕ ಬರುತ್ತೆ ನಿಮಗೆ. ಹಾಗಾಗಿ ಯಾವುದೇ ರೀತಿಯ ಟೆನ್ಷನ್ ಇರಲ್ಲ, ಏನು ತಿಂದರು ಏನು ಕುಡಿದ್ರು ಹಾಗೆಯೇ ಇರುತ್ತೆ. ಓಕೆ, ಇವಾಗ ಮನೆಗೆ ಹೋಗ್ತೀನಿ. ಮನೆಯಲ್ಲಿ ಇನ್ನು ಅಡುಗೆ ಕೂಡ ಆಗಬೇಕು, ರೆಸಿಪಿಗೆ ಶೂಟ್ ಮಾಡಲಿಕ್ಕುಂಟು, ಅದೆಲ್ಲ ಆಗಿ ಆಮೇಲೆ ಮಾತಾಡಲಿಕ್ಕೆ ಸಿಗ್ತೀನಿ. ಇದು ಝೀನಿಯದ್ದು ಹಾಕಿದ್ದು, ಮೊನ್ನೆ ತೊಗೊಂಡು ಬಂದಿದ್ದು ಆನ್ಲೈನಲ್ಲಿ, ನೋಡಿ ಆಗಿದೆ. ನನ್ನ ಹಸ್ಬೆಂಡ್ ಹಾಕಿದ್ದು ಮೊನ್ನೆ. ಪುಕ್ಕಿ ಪಿಕ್ಕಿ ಬಂದಿದೆ, ಚುಕ್ಕಿ ಚುಕ್ಕಿ ಬಂದಿದೆ.
ಮ್ಯಾಂಗೋ ತಿಂತ ಇದೆಯಾ?
ಹ್ಞೂ, ಡ್ಯಾಡಿ ಕೊಟ್ಟಿದ್ದು. ನನಗೆ ಇಷ್ಟ ಅಲ್ಲ ಮ್ಯಾಂಗೋ, ಅದಕ್ಕೆ ತಗೊಂಡು ಬಂದಿದ್ದಾರೆ. ಗಿಡ ನೋಡುದು, ಇದು ಗಿಡ ಎಲ್ಲ ಯಾವುದೇ ಲೆಕ್ಕಕ್ಕೆ ಅಲ್ಲ ನಮಗೆ, ಎಂತ ಮಾಡೋದು ಗೊತ್ತಾಗಲ್ಲ. ಈಗ ಇನ್ನು ಕೂಡ ಸುಮಾರು ಬೇಕಾಗುತ್ತೆ, ದೊಡ್ಡದುಂಟಲ್ವ ಏರಿಯಾ, ತುಂಬ ಚೆನ್ನಾಗಿ ಮಾಡಬೇಕು ಗಾರ್ಡನಿಂಗ್ ಅಂತ ಹೇಳಿ ಎಣಿಸಿದ್ವಿ. ನಮ್ಗೆ ಇಷ್ಟ, ದೇವರ ದಯೆಯಿಂದ ಎಲ್ಲ ಆದರೆ. ರಾಯ್ ತಗೋ.
ರೆಸಿಪಿ ಮಾಡ್ತಾ ಇದ್ದೇನೆ ಈಗ. ರೆಸಿಪಿಗೆ ಚಿಕನ್ ಹಾಗೂ ಹುರುಳಿ ಸಾರು. ಹುರುಳಿ ಸಾರು ಹಾಗೆ ಚಿಕನ್ ಆಯಿತು, ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಚೆನ್ನಾಗಾಗುತ್ತೆ, ಇದನ್ನು ಟ್ರೈ ಮಾಡಿ. ನನ್ನ ವಿಲೇಜ್ ರೆಸಿಪಿಯಲ್ಲಿ ನಾನು ಹಾಕ್ತೀನಿ ಇದನ್ನು. ಅರ್ಜೆಂಟಲ್ಲಿ ಆಗುವಂಥದ್ದು. ಹುರುಳಿ ಸಾರು ಸ್ವಲ್ಪ ಬೇರೆ ರೀತಿಯೇ, ರಸಮ್, ಹುರುಳಿ ರಸಮ್ ಅದು ತುಂಬ ಟೇಸ್ಟ್ ಆಗುತ್ತೆ. ಅದನ್ನು ಹಾಗೂ ಅದಕ್ಕೆ ಈ ಚಿಕನ್ ತುಂಬ ಒಳ್ಳೆ ಕಾಂಬಿನೇಷನ್. ಇಷ್ಟಪಡ್ತೀರಾ ಖಂಡಿತವಾಗ್ಲೂ ಟ್ರೈ ಮಾಡಿ ನೀವು. ಓಕೆ.
ಓಕೆ, ನನ್ನ ರೆಸಿಪಿ ನಿಮಗೆ ಇಷ್ಟ ಆಗೋದಾದರೆ ಖಂಡಿತ ನೀವು ನನ್ನ ರೆಸಿಪಿ ಚಾನಲನ್ನು ಫಾಲೋ ಮಾಡ್ಬೋದು. ಎರಡು ರೆಸಿಪಿ ಇದೆ, ಒಂದು ಪ್ರಿಯಾಸ್ madhyama kutumbha ಅಂತೇಳಿ ಹಾಗೂ ಇನ್ನೊಂದು madhyama kutumbha ರೆಸಿಪೀಸ್ ಅಂತ ಹೇಳಿ. ಎರಡನ್ನು ಕೂಡ ಫಾಲೋ ಮಾಡಿ ನೋಡಿ, ನಿಮಗೆ ಖಂಡಿತ ಅದರಲ್ಲಿ ತುಂಬ ಸುಲಭವಾಗಿ ಮಾಡುವಂಥ ಅಡುಗೆಯನ್ನು ನಾನು ಹಾಕ್ತಾ ಇರ್ತೀನಿ, ಇಷ್ಟ ಆಗ್ಬೋದು ನಿಮಗೆ. ಬೆಳಗ್ಗೆ ಬೆಳಗ್ಗೆ ಎದ್ದು ಇಲ್ಲಿ ಮನೆಯದ್ದು, ಆಮೇಲೆ ಹೊಸ ಮನೆ ಆಗ್ತಾ ಉಂಟು ಅದರದ್ದು, ನೆಕ್ಸ್ಟ್ ನಮ್ಮ ಫ್ಯಾಮಿಲಿಯನ್ನು ಕೂಡ ನೋಡಬೇಕು, ಅವರ ಖುಷಿಯನ್ನು ಕೂಡ ನೋಡಬೇಕು. ಆಮೇಲೆ ಅಡಿಗೆ ಅದು ಇದು, ಅದಕ್ಕೆ ಶೂಟಿಂಗ್ ತುಂಬ ಸುಲಭ ಅಲ್ಲ, ಎಲ್ಲನೂ ತುಂಬ ಕಷ್ಟ ಆಗುತ್ತೆ. ಆದರೆ ಎಲ್ಲವನ್ನೂ ಒಂದು ಚಾಲೆಂಜಾಗಿ ತಗೊಂಡು ಮಾಡ್ತಾನೆ ಹೋಗೋದು. ಇದರಿಂದ ಗೊತ್ತಾಗಲ್ಲ, ಒಂದು ಈಗ ಬೇಸರದಿಂದ ಇದ್ದು ದುಃಖದಿಂದ ಮಾಡೋದಕ್ಕಿಂತ ನಗಾಡ್ತಾ ನಗಾಡ್ತಾ ಮಾಡಿದರೆ ನನಗೂ ಒಳ್ಳೆಯದು, ನನ್ನ ಸುತ್ತಮುತ್ತ ಇರುವವರು ಕೂಡ ಖುಷಿಯಿಂದ ಇರ್ತಾರೆ ಅಂತ ಹೇಳಿ. ಓಕೆ, ಈಗ ಅಡುಗೆ ಆಗ್ತಾ ಬರ್ತಾ ಉಂಟು ನಂದು.
ಓಕೆ, ಶೂಟಿಂಗ್ ಮುಗೀತೀಗ, ಇನ್ನೆಲ್ಲ ಕ್ಲೀನಿಂಗ್. ಅಬ್ಬಾ ದೇವರೇ, ಸಾರು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಇದು. ಇದು ರಸಂ ಹುರುಳಿದ್ದು, ಒಮ್ಮೆ ನೀವು ಟ್ರೈ ಮಾಡಿ ಇದನ್ನು, ತುಂಬ ಚೆನ್ನಾಗಾಗುತ್ತೆ ಊಟಕ್ಕೆ, ಒಳ್ಳೆ ಸೇರುತ್ತೆ ಊಟ. ಹಾಗೂ ಚಿಕನ್ ಈ ರೀತಿ ಬರುತ್ತೆ, ಸ್ವಲ್ಪ ಪೆಪ್ಪರಲ್ಲಿ ಡ್ರೈ, ಇದು ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ಇದನ್ನು ಕೂಡ ಟ್ರೈ ಮಾಡಿ ನೀವು. ಅದಕ್ಕೆ ಬೆಸ್ಟ್ ಕಾಂಬಿನೇಷನ್ ತಿಳಿ ಸಾರಿಗೆ, ರಸಮಿಗೆಲ್ಲ ಈ ಚಿಕನ್ ತಿಂದರೆ ಮತ್ತೆ ತಿಂತಾನೆ ಇರ್ತೀರ, ಅಷ್ಟು ಚೆನ್ನಾಗಾಗುತ್ತೆ. ಓಕೆ, ರೆಸಿಪಿದೊಂದು ಶೂಟಿಂಗ್ ಆಯಿತು. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನಕ್ಕೆ ಹೋಗೋದು ನಾನು. ಫುಲ್ ಡೇ ಇವತ್ತಿದೇ ಆಯಿತು. ಓಕೆ, ಇಡೀ ದಿನ ನಾನು ಇವತ್ತು ಅಲ್ಲಿ ತಿರುಗಾಡಿದೆ, ಇಲ್ಲಿ ಕೆಲಸ ಮಾಡಿದೆ, ಅದು ತಿಂದೆ ಇದು ತಿಂದೆ. ಆದರೂ ನನ್ನ ಲಿಪ್ಸ್ಟಿಕ್ ನೋಡ್ಬೋದು ನೀವು ಯಾವ ರೀತಿ ಉಳಿದಿದೆ ಅಂತ ಹೇಳಿ. ಏನು ಕೂಡ ಇದರಲ್ಲೇ ಇದಿಲ್ಲ, ಚೂರು ಕೂಡ ಅಂದರೆ ಚೂರು ಚೂರು ಇದಾಗಿರ್ಬೋದು ಬಿಟ್ಟರೆ, ಆದರೂ ಚೂರು ಗೊತ್ತಾಗ್ತಾ ಇಲ್ಲ. ತುಂಬ ಈಸಿ ಮೇಂಟೈನ್ ಮಾಡಲಿಕ್ಕೆ ಕೂಡ ನಿಮಗೆ. ಹಾಗೆ ಇವಾಗ ನಾನು ರಿಮೂವ್ ಮಾಡ್ತಾ ಇದ್ದೀನಿ ಲಿಪ್ಸ್ಟಿಕ್, ಹಾಗೂ ಸ್ನಾನ ಮಾಡಲಿಕ್ಕೆ ಹೋಗ್ಬೇಕಂತ ಆಲ್ರೆಡಿ ನಾನು ಹೇಳಿದೆ. ಹಾಗೆಯೇ ಸ್ವಲ್ಪ ಮೇಕಪ್ ಎಲ್ಲ ತೆಗೆದು ರಿಮೂವ್ ಮಾಡಿ ಆಮೇಲೆ ಸ್ನಾನಕ್ಕೆ ಹೋಗೋದು ನಾನು. ಓಕೆ, ಇವಾಗ ಮೇಕಪ್ ರಿಮೂವ್ ಮಾಡೋಣ. ನೋಡಿ, ನಾನು ಮೇಕಪ್ ಹೆಚ್ಚಾಗಿ ಇದರಿಂದ ರಿಮೂವ್ ಮಾಡ್ತೀನಿ. ಯಾಕಂದರೆ ಇದು ನಾನು ಹೆಚ್ಚಾಗಿ ಟ್ರಾವೆಲ್ ಮಾಡ್ತಾ ಇರ್ತೀನಿ ಜಾಸ್ತಿ, ಹಾಗೂ ಕೆಲವು ವೈಪ್ ಯೂಸ್ ಮಾಡ್ತೀವಿ, ಅದು ಓಪನ್ ಮಾಡಿದ ತಕ್ಷಣ ಮತ್ತೆ ಅದರ ಮಾಯಿಶ್ಚರ್ ಹೋಗಿ ಅದು ಡ್ರೈ ಆಗುತ್ತೆ. ಮತ್ತೊಮ್ಮೆ ನಾವು ಎಷ್ಟೋ ಸಲ ಹಾಗೆ ಹಾಳಾಗುತ್ತೆ.
ಇದೊಂದು ಪ್ಲಾಂಟ್ ಬೇಸ್ಡ್ ಫ್ಯಾಬ್ರಿಕ್ ಆಗಿದೆ ಹಾಗೂ 100% ಬಯೋಡಿಗ್ರೇಡೇಬಲ್, ಆಲ್ಕೋಹಾಲ್ ಫ್ರೀ ಹಾಗೂ pH balance ಆಗಿದೆ.
ಒಂದು ರೀತಿ ಈ ರೀತಿ ಕೊಟ್ಟಿದ್ದಾರೆ ಅವರು ನೋಡಿ. ಇದಕ್ಕೆ ಒಂದೊಂದೇ ವೈಪನ್ನು ತೆಗಿಬಹುದು ಹಾಗೂ ಮೇಕಪ್ಪನ್ನು ರಿಮೂವ್ ಮಾಡ್ಬೋದು. ಎಲ್ಲಿ ಕೂಡ ಕಾರಲ್ಲಿರಿ ಅಥವಾ ಎಲ್ಲಾದರೂ ಶೂಟಲ್ಲಿರಿ, ಏನು ಕೂಡ ಯಾವ ಟೈಮಲ್ಲಿ ಕೂಡ ನೀವು ಈಸಿ ಇದು ನಿಮಗೆ ಮೇಂಟೈನ್ ಮಾಡಲಿಕ್ಕೆ ಹಾಗೂ ಯೂಸ್ ಮಾಡಲಿಕ್ಕೆ. ಹಾಗಾಗಿ ನಾನು ಇದನ್ನು ನಿಮಗೆ ತೋರಿಸ್ತಾ ಇರೋದು. ನಿಮಗೆ ಬೇಕಿದ್ರೆ ನೀವು ಇದನ್ನು ತರಿಸ್ಬೋದು. ಕೇವಲ ಮೇಕಪ್ ಮಾತ್ರ ಅಲ್ಲ, ಇವಾಗ ಕೆಲವೊಮ್ಮೆ ನಾವು ಬೆವರ್ತೀವಿ ತುಂಬ, ಆವಾಗ ಕೂಡ ನೀವು ಇದರಿಂದ ಒರೆಸ್ಬೋದು. ಇದನ್ನು ಜಸ್ಟ್ ನೀವು ಈ ರೀತಿ ತೆಗೆದ್ರೆ ಆಯಿತು ನೋಡಿ, ಒಂದು ವೈಪ್ ಬಂದುಬಿಡುತ್ತೆ, ನೋಡ್ಬೋದು ನೀವು ಈಸಿಯಾಗಿ ಒಂದೇ ವೈಪ್. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಇದು ಬರುತ್ತೆ, ನೀವು ನೋಡ್ಬೋದು. ಫುಲ್ ಕ್ಲಿಯರ್ ಆಗುತ್ತೆ ಒಂದೇ ಇದರಲ್ಲಿ. ಹಾಗೂ ನೀವು ಇದು ಕಣ್ಣಿಗೆ ಕೂಡ ಹಾಕ್ಬೋದು, ಚೆನ್ನಾಗಿ ಎಲ್ಲ ಮೇಕಪ್ ಒಳ್ಳೆ ರೀತಿ ಇದು ರಿಮೂವ್ ಮಾಡುತ್ತೆ. ಇದರಲ್ಲಿ ಅಲೋವೆರಾ ಇದೆ, ಹಾಗಾಗಿ ತುಂಬ ಸ್ಮೂದಾಗಿ ಆಗುತ್ತೆ ನೋಡಿ. ನೋಡಿ ಎಷ್ಟೊಂದು ಧೂಳಿತ್ತು ನೋಡ್ಬೋದು ನನ್ನ ಮುಖದಲ್ಲಿ ನೋಡಿ, ಫುಲ್ ಡರ್ಟನ್ನು ಇದು ತೆಗೆಯುತ್ತೆ, ಚೆನ್ನಾಗಿದೆ. ಓಕೆ, ಇದೆಲ್ಲವನ್ನು ನಾನು ಮಾಮಾ ಅರ್ಥಲ್ಲಿ ತಗೊಂಡು ಬಂದಿದ್ದು. ಮಾಮಾ ಅರ್ತ್ ಎಲ್ಲ ಪ್ರಾಡಕ್ಟ್ ಕೂಡ ಮೇಡ್ ಸೇಫ್ ಸರ್ಟಿಫೈಡ್ ಆಗಿದೆ, ಹಾಗಾಗಿ ನೀವು ಏನು ಕೂಡ ಟೆನ್ಷನ್ ಇಲ್ಲದೆ ಇದನ್ನು ಯೂಸ್ ಮಾಡಬಹುದು. ಹಾಗೂ ಮಾಮಾ ಅರ್ತ್ ಅವರದ್ದು ಪ್ಲಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಇದೆ. ಯಾವುದಾದ್ರೂ ಒಂದು ಪ್ರಾಡಕ್ಟ್ ಅನ್ನು ನೀವು ಬೈ ಮಾಡಿದ್ರೆ ಅವರು ಪ್ಲಾಂಟ್ ಗ್ರೋ ಮಾಡ್ತಾರೆ ನೋಡಿ, ಆ ಒಂದು ವೆಬ್ಸೈಟ್ಗೆ ಲಿಂಕ್ ಮಾಡ್ತಾರೆ. 2025 ಒಳಗೆ 1 ಮಿಲಿಯನ್ ಟ್ರೀಯನ್ನು ಪ್ಲಾಂಟ್ ಮಾಡುವಂತ ಗುರಿಯನ್ನು ಅವರು ಹೊಂದಿದ್ದಾರೆ. ಹಾಗೂ ಮಾಮಾ ಅರ್ತ್ ಪ್ಲಾಸ್ಟಿಕ್ ಪಾಸಿಟಿವ್ ಆಗಿದ್ದು, ಎಷ್ಟು ಪ್ಲಾಸ್ಟಿಕ್ ಅನ್ನು ಅವರು ಯೂಸ್ ಮಾಡ್ತಾರೆ ನೋಡಿ, ಅದಕ್ಕಿಂತ ಹೆಚ್ಚು ಅವರು ರೀಸೈಕ್ಲಿಂಗ್ ಕೂಡ ಮಾಡ್ತಾರೆ. ಇದು ನಿಮಗೆ Amazon, Nykaa, Flipkart, Mamaearth official website ಹಾಗೂ ಆಪ್ ಅಲ್ಲಿ ಕೂಡ ಅವೈಲೇಬಲ್ ಇದೆ. ಹಾಗೂ ನಿಮ್ಮ ಹತ್ತಿರದ ಆಫ್ಲೈನ್ ಸ್ಟೋರ್ ಅಲ್ಲಿ ಕೂಡ ಇವಾಗ ನಿಮಗೆ ಇದು ಸಿಗುತ್ತೆ. ನೆಕ್ಸ್ಟ್ ಇನ್ನೊಂದೇನೆಂದ್ರೆ, ನನ್ನ ಕೂಪನ್ ಕೋಡನ್ನು ನೀವು ಯೂಸ್ ಮಾಡಿದ್ರೆ ನಿಮಗೆ ಎಕ್ಸ್ಟ್ರಾ 20% ಆಫ್ ಸಿಗುತ್ತೆ. ಅದು ಕೂಡ ಮಾಮಾ ಅರ್ತ್ ವೆಬ್ಸೈಟ್ ಹಾಗೂ ಆಪ್ ಅಲ್ಲಿ ಮಾತ್ರ. ಓಕೆ, ಇವಾಗ ನಾನು ರಪಕ್ಕಂತ ಸ್ನಾನ ಮಾಡಿ ಟಪಕ್ ಅಂತ ಬಂದ್ಬಿಡ್ತೀನಿ. ಓಕೆ, ಇದು ಇವಾಗ ಆಯಿತು, ಸ್ನಾನ ಎಲ್ಲ ಆಗಿ ಬಂದೆ ನೋಡಿ. ಲೇಟ್ ಆಯಿತು, ಹಾಗೆ ಊಟ ಮಾಡೋಣ ಅಂತ ಹೇಳಿ. ಎಂತ ತಿಮ್ಮಿ?
ಚಂಡುರ್ಲಿ ಚಂಡುರ್ಲಿ ಚಂಡುರ್ಲಿ.
ಚಂಡುರ್ಲಿ ಚಿಕನ್ ಹಾಗೂ ಸಾರು,
ರಸಮ್ ಅಲ್ಲ,
ರಸಂ ರಸಂ.
ಇದು ಉಂಟಲ್ಲ ಅಲ್ಲಿ ತರಕಾರಿದ್ದು.
ಇಲ್ಲ.
ರಾಯ್ದು ಮೊದಲೇ ಬ್ಯಾಟಿಂಗ್ ಸ್ಟಾರ್ಟ್, ಎಲ್ಲರಿಗಿಂತ ಮೊದಲು.
ದಿನ ಹತ್ತಿರ ಹತ್ತಿರ ಬರುವಾಗ ತುಂಬ ಟೆನ್ಷನ್ ಇದೆ. ಯಾವುದನ್ನು ಹೇಳಿಕೊಳ್ಳೋಕ್ಕಾಗಲ್ಲ, ತೋರಿಸಿಕೊಳ್ಳೋಕ್ಕಾಗಲ್ಲ, ಯಾವುದು ಕೂಡ ಲೈಫಲ್ಲಿ ಈಸಿ ಕೂಡ ಇಲ್ಲ. ಹಾಗಾಗಿ ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತಂತಾದರೆ ಒಂದು ಲೈಕ್ ಮಾಡಿ. ಮಧ್ಯ ಮಧ್ಯದಲ್ಲಿ ಸಿಕ್ಕ ಟೈಮಲ್ಲಿ ಸ್ವಲ್ಪ ಸ್ವಲ್ಪನೇ ವ್ಲಾಗ್ ಮಾಡ್ತಾ ಇದ್ದೀನಿ, ಟೈಮ್ ಕೂಡ ಸಿಗ್ತಾ ಇಲ್ಲ, ಆದರೂ ಸ್ವಲ್ಪ ಸ್ವಲ್ಪ ಸಿಕ್ಕಿದ್ರಲ್ಲಿ ಮಾಡ್ತಾ ಇದ್ದೀನಿ. ಹಾಗೆ ಏನು ಕಂಟೆಂಟ್ ಉಂಟಾ ಇಲ್ವಾ <laughs> ನನಗೆ ಗೊತ್ತಿಲ್ಲ ಇದರಲ್ಲಿ, ಆದರೂ ನಿಮಗೋಸ್ಕರ ಶೇರ್ ಮಾಡಿದ್ದೀನಿ. ಲೈಕ್ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.